ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡ್ಕೋಬೇಕು, ಯಾಕಂದರೆ
ಖಾರ ಅಂತೇಳ್ಬಿಟ್ಟು ಬಿಚ್ಚೇ ಬಿಡ್ತು. ಏನು ಹೇಳಿದ್ನಲ್ಲ, ಸರಿ ನೀ ಹೋಗಿ ಮಾಡ್ಕೊ, ಎಕ್ಸ್ಪ್ಲೇನ್ ಮಾಡಿ ಅವನಿಗೆ ಹೇಳಿದ್ದೀನಿ.
ಸೋಸಿ ನೀಟಾಗಿ ನಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಇದು ಅಪ್ಪು ಆಲ್ರೆಡಿ ಮಧ್ಯಾಹ್ನದ್ದು ಸ್ವಲ್ಪ ಜಾಸ್ತಿನೇ ಇದೆ, ಹಾಗಾಗಿ. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವಾಗ ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು 3 ಓ ಕ್ಲಾಕ್ ಆಗ್ತಾಯಿದೆ. 3 ಓ ಕ್ಲಾಕಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆ. ಸೊ ಇವತ್ತು ಸ್ವಲ್ಪ ಕೆಲಸ ಇತ್ತು, ಮನೆ ಕ್ಲೀನಿಂಗು, ಹಾಗಾಗಿ ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡಿಕೊಂಡೆ. 1 ವೀಕ್ ಹೋಗಲ್ಲ, ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಎಲ್ಲಿ ಬೇಕಲ್ಲಿ ಅಮ್ಮಂದು ಕ್ಲಿಪ್ಸು, ಹೇರ್ ಬ್ಯಾಂಡ್ಸು, ರಬ್ಬರು ಇದು ಎಲ್ಲಿ ಬೇಕಲ್ಲಿ ಬಿಕ್ಕಾಟಿರ್ತಾಳೆ. ಆಮೇಲೆ ಪೇಂಟಿಂಗ್ ಮಾಡ್ತಾಳಲ್ಲ, ಪೇಂಟಿಂಗ್ ಬ್ರಷ್ಷು. ಸೊ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಾಗ ಒಂದಿಷ್ಟು ಐಟಮ್ಸ್ ಸಿಕ್ತು. ಹಾಗಾಗಿ ಅವಳು ಕಬೋರ್ಡ್ನಲ್ಲಿ ಇಟ್ಟಿದ್ದೀನಿ. ಹಾಗಾಗಿ ಸೊ ಇವಾಗ 3 ಓ ಕ್ಲಾಕಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಅವರು ಕೂಡ ಬರೋ ಟೈಮು ಒಂದು 1.5 ಅವರು ಕೂಡ ಬಂದುಬಿಡ್ತಾರೆ. ಸೊ ಗೈಸ್, ಇವತ್ತು ನಾನು ಒಂದು ಸ್ವಲ್ಪ ಯೂಟ್ಯೂಬ್ ಚಾನಲ್ದು ನೇಮ್ ಏನಿದೆನೋ ಅದನ್ನು ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ಭಾಗ್ಯ ಕನ್ನಡ ಯೂಟ್ಯೂಬ್ ಚಾನಲ್ ಅಂತೇಳಿ ಬರುತ್ತೆ. ಹಾಗಾಗಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇದು ನೇಮ್ ಹೇಗೆ ಅನಿಸುತ್ತೆ ಗೊತ್ತಿಲ್ಲ ನನಗೆ, ಇಟ್ಟ ಮೇಲೆ ಗೊತ್ತಾಗೋದು. ಸೊ ನಂದು ಏನು ಹೆಸರಿದೆ ಅಲ್ವಾ, ಅದನ್ನೇ ಇಡೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಎಷ್ಟೊಂದು ಜನ ಅವ್ರ ಕಡೆ ಏನು ಶ್ರೀನಿಶಾ ಲಯನ್ ಯೂಟ್ಯೂಬ್ ಚಾನಲ್ ಅಂತೇಳಿ ಕೇಳ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ನಂದು ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ ಗಾಯ್ಸ್. ಹೋಗಿ ನಂದು ಬೆಳಗ್ಗೆ ತಿಂಡಿ ಆಯಿತು. ಬೆಳಗ್ಗೆ ತಿಂಡಿಗೆ ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಸೊ ಉಪ್ಪಿಟ್ಟು ತಿಂದ್ವಿ. ಹಾಗಾಗಿ ರೊಟ್ಟಿ ಮಾಡಿದ್ದೆ ಅವರಿಗೆ, ಟಿಫಿನ್ಗೆ ರೊಟ್ಟಿ ಕಟ್ಕೊಂಡು ಹೋದರು. ನಾನೇ ಡಬ್ಬಿಗೆ ಹಾಕಿ ಕಳಿಸಿದ್ದೀನಿ. ಸೊ ಇವಾಗ ಸ್ವಲ್ಪ ಮನೆ ಕ್ಲೀನಿಂಗ್ ಆಯ್ತಲ್ವ, ಹಾಗೆ ಒಂದಿಷ್ಟು ಬಟ್ಟೆಗಳಿದ್ದು ಅದಿಷ್ಟು ವಾಶ್ ಮಾಡ್ಕೊಂಡ್ರಾಯ್ತು. ಆಮೇಲೆ ನಾನು ಕೂಡ ಇವತ್ತು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ಫುಲ್ ಭಾಳ ದಿನ ಆಯಿತು ಸ್ವಲ್ಪ ಹೇರ್ ವಾಶ್ ಮಾಡ್ಕೊಳ್ದೇ ಇರೋದು. ಒಂದು ಎಷ್ಟು ದಿನ ಅಂತಂದರೆ 1 ವೀಕ್ ಆಯಿತು. ಆಯಿಲ್ ಅಪ್ಲೈ ಮಾಡ್ಕೊಳ್ತಿದ್ದೆ, ಹಾಗೆ ಬಿಡ್ತಿದ್ದೆ. ಹಾಗಾಗಿ ಸೊ ಇವತ್ತು ಸ್ವಲ್ಪ ವಾಶ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈ ಆಗಬೇಕಲ್ಲ, ಸ್ವಲ್ಪ ಲೇಟ್ ಮಾಡೇ ತಲೆ ವಾಶ್ ಮಾಡಿಕೊಂಡೆ. ಎಷ್ಟು ಅಂದರೆ 1 ಗಂಟೆ ಏನೋ ಆಗಿತ್ತು. ಇನ್ನೂ ಸ್ವಲ್ಪ ಸ್ವಲ್ಪ ಹಸಿ ಹಸಿ ಇದೆ. ಆ್ಯಕ್ಚುಲಿ ತಲೆ ವಾಶ್ ಮಾಡ್ಕೊಂಡಾಗ ಸ್ವಲ್ಪ ಬಿಸಿಲಿಗೆ ಹೋಗಿ ನಿಂದಿರಬೇಕು. ಆವಾಗ ಕಂಪ್ಲೀಟಾಗಿ ಏನಾಗುತ್ತಂದರೆ ಹೇರ್ಸು ಚೆನ್ನಾಗಿ ಒಣಗುತ್ತೆ. ಇಲ್ಲದೆ ಹೋದರೆ ಹಾಗೆ ಹಸಿ ಹಸಿಯಾಗಿ ಇದ್ಬಿಡುತ್ತೆ ನೋಡಿ. ಸೊ ಇವಾಗ ಇನ್ನು ಅಮ್ಮು ಬಂದುಬಿಡ್ತಾಳೆ. ಹಾಗಾಗಿ ಅವ್ರು ಬರೋಷ್ಟೊತ್ತಿಗೆ ನಾನು ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೋಬೇಕು. ಬಂದ ತಕ್ಷಣ ಫಸ್ಟಿಗೆ ಕೇಳೋದೇ ಅವಳು ಸ್ನ್ಯಾಕ್ಸು, ಈಗ ಏನು ಮಾಡಿದೀಯಾ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳು ಬರೋಷ್ಟೊತ್ತಿಗೆ ಸ್ವಲ್ಪ ಸ್ನ್ಯಾಕ್ಸ್ ರೆಡಿ ಮಾಡಿ, ಆಮೇಲೆ ಒಂದಿಷ್ಟು ಬಟ್ಟೆಗಳಿದೆ, ಆ ಬಟ್ಟೆಗಳು ಕೂಡ ವಾಶ್ ಮಾಡಬೇಕು.
ಸೊ ಬನ್ನಿ, ಬಟ್ಟೆಗಳು ವಾಶ್ ಮಾಡಿ ಸ್ನ್ಯಾಕ್ಸ್ ಮಾಡಿ ಅದಾದಮೇಲೆ ಸಿಗ್ತೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಬನ್ನಿ ಗೈಸ್, ಈಗ ಹೋಗಿ
ಫ್ರೆಂಡ್ಸ್, ಇನ್ನೂ ಸ್ನ್ಯಾಕ್ಸ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಕಿಚನಿಗೆ ಬಂದೆ. ಗ್ಯಾಸ್ ಆನ್ ಮಾಡಿಕೊಂಡೆ, ಬಟ್ ಗ್ಯಾಸ್ ಆನ್ ಆಗಲಿಲ್ಲ. ಸಿಲಿಂಡ್ರು ನೋಡಿದೆ ನಾನು, ತುಂಬ ವೆಯ್ಟ್ ಕಡಿಮೆ ಇತ್ತು, ಹಾಗಾಗಿ ಖಾಲಿ ಆಗಿದೆ ಅಂತ ಹೇಳಿಬಿಟ್ಟು ಬೇರೆ ಸಿಲಿಂಡ್ರ್ ತೊಗೊಂಬಂದು ಫಿಕ್ಸ್ ಮಾಡ್ತಾಯಿದ್ದೀನಿ. ಬಟ್ ನನಗೂ ಇದು ಫಸ್ಟ್ ಟೈಮು. ಜಸ್ಟ್ ನಾನು ಮುಟ್ಟಿದ್ದೀನಿ, ಪಠಾರ್ ಅಂತೇಳ್ಬಿಟ್ಟು ಬಿಚ್ಚೇ ಬಿಡ್ತು. ಏನು ಲೂಸ್ ಇದೆನಾ ಅಥವಾ ಇದನ್ನು ಹೀಗೆ ಬಿಚ್ತಾರಾ, ನನಗೊಂದು ಐಡಿಯಾನೂ ಇರಲಿಲ್ಲ. ಬಟ್ ನಾನು ಅಡುಗೆ ಮಾಡುವಾಗ ನಮ್ಮ ಯಜಮಾನ್ರು ಫಿಕ್ಸ್ ಮಾಡಿಕೊಡ್ತಿದ್ರು, ನಾನು ಅಡುಗೆ ಮಾಡ್ತಾಯಿದ್ದೆ ಅಷ್ಟೇ. ಬಟ್ ಇವತ್ತು ಅವರು ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನೇ ಟ್ರೈ ಮಾಡೋಣ ಅಂಥೇಳಿ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಫೈನಲಿ ನಾನೇ ಹಾಕಿದೆ. ಅದು ಹೇಗೆ ಹಾಕಿದೆ, ಆಮೇಲೆ ಕೆಲವೊಂದಷ್ಟು ಜನರಿಗೆ ತುಂಬ ಭಯ ಇರುತ್ತೆ ಹೇಗೆ ಫಿಕ್ಸ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ನನಗೂ ಭಯ ಆಗಿದೆಯಲ್ಲ, ಹಾಗಾಗಿ ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ. ಇದನ್ನು ಹೇಗೆ ಫಿಕ್ಸ್ ಮಾಡೋದು ಅನ್ನೋದನ್ನು ಒಂದು ಚಿಕ್ಕ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದಷ್ಟು ಜನರಿಗೆ ಹೇಗೆ ಫಿಕ್ಸ್ ಮಾಡೋದು ಅಂತ ಬರೋದಿಲ್ಲ, ಅಂಥವ್ರಿಗಾಗಿ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಓಕೆ.
ಗ್ಯಾಸ್ ಹೇಗೆ ಫಿಕ್ಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಇದು ಲಾಕಿಂಗ್ ಇರುತ್ತಲ್ಲ, ಇದನ್ನು ಜಸ್ಟ್ ಇದು ಕಂಪ್ಲೀಟಾಗಿ ಲಾಕ್ ಇರುತ್ತೆ. ಇದನ್ನು ನಾವು ಈ ಥರ ಜಗ್ಬೇಕು, ಅದಾದಮೇಲೆ ಓಪನ್ ಆಗುತ್ತೆ. ಅದಾದಮೇಲೆ ಇದು ಯಾವಾಗಲೂ ನಾವು ಕೆಳಗಡೆನೆ ಮಾಡಿಕೊಂಡು ಆಮೇಲೆ ಇದು ಲಾಕಿಂಗ್ ಮೇಲೆ ಮಾಡಿಕೊಂಡು ಫಿಕ್ಸ್ ಮಾಡಬೇಕು. ಆವಾಗ ಇದು ಕರೆಕ್ಟಾಗಿ ಆನ್ ಆಗುತ್ತೆ. ಸರಿಯಾಗಿ ಕೂತಿಲ್ಲ ಅಂದರೆ ಇದು ಆನ್ ಆಗಲ್ಲ, ಕೆಳಗಡೆ ಇರುತ್ತೆ, ಮೇಲೆ ಬರೋದಿಲ್ಲ. ಸೊ ಇದು ಟಕ್ ಅಂತ ಹೇಳಿ ಸೌಂಡ್ ಬರುತ್ತೆ, ಆವಾಗ ಇದು ಕಂಪ್ಲೀಟಾಗಿ ಕರೆಕ್ಟಾಗಿ ಕೂತಿದೆ ಅಂತ ಅರ್ಥ. ಎಷ್ಟೋ ಜನರಿಗೆ ಗ್ಯಾಸ್ ಹೇಗೆ ಫಿಕ್ಸ್ ಮಾಡೋದು ಅಂತ ಗೊತ್ತೇ ಆಗಲ್ಲ, ಯಾಕಂದರೆ ಸ್ವಲ್ಪ ಡೇಂಜರಸ್ ಆಗಿರೋದ್ರಿಂದ ನಾವು ಫಿಕ್ಸ್ ಮಾಡೋದಕ್ಕೆ ತುಂಬಾ ಭಯ ಪಡ್ತೀವಿ. ಹಾಗಾಗಿ ಸೊ ಇದೊಂದು ನಾನು ಇವತ್ತು ಫಸ್ಟ್ ಟೈಮ್ ನಾನು ಯಾರೂ ಹೆಲ್ಪ್ ಇಲ್ಲದೇ ನಾನು ಇದನ್ನು ಫಿಕ್ಸ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಇದರಲ್ಲಿ ಏನೂ ಭಯ ಪಡೋ ಅವಶ್ಯಕತೆ ಇಲ್ಲ. ಇದು ಲಾಕ್ ಇದೆಯಲ್ಲ, ಇದು ಓಪನ್ ಮಾಡಿದ ತಕ್ಷಣ ಹವಾ ಏನು ಲೀಕ್ ಆಗಲ್ಲ. ನಾವು ಜಸ್ಟ್ ಇದು ಸರಿಯಾಗಿ ಕೂತಿಲ್ಲ ಅಂದರೆ ಮಾತ್ರ ಹವಾ ಲೀಕ್ ಆಗುತ್ತೆ. ಜಸ್ಟ್ ಇದು ಹಾಕಿದಾಗ ಟಿಕ್ ಅಂತ ಸೌಂಡ್ ಬರುತ್ತೆ. ಇದು ಮೇಲ್ಗಡೆ ತಗೊಂಡು ಕೆಳಗಡೆ ಒತ್ತಿ ಆಮೇಲೆ ಇದು ಬಿಡಬೇಕು. ಬಿಟ್ಟಾಗ ಅದು ಟಕ್ ಅಂತ ಸೌಂಡ್ ಬಂದಾಗ ಅವಾಗ ಇದು ಕರೆಕ್ಟಾಗಿ ಫಿಕ್ಸ್ ಆಗಿದೆ ಅಂತ ಅರ್ಥ. ಅದಾದಮೇಲೆ ಇದು ಕೆಳಗಡೆ ಇರುತ್ತಲ್ಲ ಬಟನ್ನು, ಮೇಲ್ಗಡೆ ಟರ್ನ್ ಮಾಡ್ಕೋಬೇಕು. ಅವಾಗ ಮೇಲ್ಗಡೆ ಬಂತು ಅಂದರೆ ಕಂಪ್ಲೀಟಾಗಿ ಕೂತ್ಕೊಂಡಿದೆ ಅಂತ ಅರ್ಥ. ಇಲ್ಲದೆ ಹೋದರೆ ಮತ್ತೆ ನೀವು ಇದನ್ನು ಚೇಂಜ್ ಮಾಡಬೇಕಾಗತ್ತೆ. ಯಾಕಂದರೆ ಇದರಲ್ಲಿ ದೊಡ್ಡ ಸೈಜ್ ಮತ್ತು ಚಿಕ್ಕ ಸೈಜು ಕೂಡ ಬರುತ್ತೆ. ಅವಾಗ ದೊಡ್ಡ ಸೈಜ್ ಬಂದಿತ್ತಂದರೆ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಅವಾಗ ನೀವು ಮತ್ತೆ ಇದನ್ನು ಕರೆಕ್ಟಾಗಿ ಲಾಕ್ ಮಾಡಿ ರಿಟರ್ನ್ ಕಳಿಸಿ, ಆಮೇಲೆ ಇದರ ಸೈಜಿಂದು ಪ್ರಕಾರವಾಗಿ ನಿಮಗೆ 15. ಸೊ ನಾನೇ ಯಾರ್ದು ಹೆಲ್ಪ್ ಇಲ್ಲದೇನೆ ಇವತ್ತು ಫಸ್ಟ್ ಟೈಮ್ ಗ್ಯಾಸ್ ಕೂರಿಸಿದ್ದೀನಿ. ಭಯ ಆಗ್ತಾಯಿತ್ತು ಫಸ್ಟ್ ಟೈಮು, ಆಮೇಲೆ ಈಸಿ ಆಯಿತು. ಇನ್ನು ಹೊರಗಡೆ ಹೋಗಿದ್ದೆ, ಸ್ವಲ್ಪ ಬಾಳೆಹಣ್ಣು ಆಮೇಲೆ ಆರೆಂಜ್ ತೊಗೊಂಬಂದೆ. ಅಮ್ಮುಗೆ ಆರೆಂಜ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಮಮ್ಮಿ ಆರೆಂಜ್ ತೊಗೊಂಬ ಅಂತ ಹೇಳಿದ್ಲು, ಹಾಗಾಗಿ ಆರೆಂಜ್ ತೊಗೊಂಬಂದಿದ್ದೀನಿ. ಸೊ ನಾನು ಒಂದು ಶಾಪಲ್ಲಿ ಯಾವಾಗಲೂ ತೊಗೋತಾ ಇರ್ತೀನಿ, ಬಟ್ ತುಂಬ ಚೆನ್ನಾಗಿರುತ್ತೆ, ಸ್ವೀಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗಾಗಿ ಬಾಳೆಹಣ್ಣು, ಆರೆಂಜ್, ಸ್ವಲ್ಪ ತರಕಾರಿ ತೊಗೊಂಡು ಬಂದಿದ್ದೀನಿ ಮನೆಗೆ. ಅಂದರೆ ಮೆಂತ್ಯ ಪಲ್ಯ ಇದೆ, ಆಮೇಲೆ ಸೊ ಹಸಿಮೆಣಸಿನ್ಕಾಯಿ ಆಲ್ರೆಡಿ ಸ್ವಲ್ಪ ಮನೇಲಿತ್ತು. ಇದೊಂದು ಸ್ವಲ್ಪ ಅಂದರೆ ಇದು ಖಾರ ಇದೆ, ಇದು ಖಾರ ಇಲ್ಲ, ಹಾಗೆ ತಿನ್ಬೋದು ಸ್ವಲ್ಪ. ಹಾಗಾಗಿ ಇದಿಷ್ಟು ಕೊತ್ತಂಬರಿ, ಆಮೇಲೆ ಇದಿಷ್ಟು ಬದನೆಕಾಯಿ, ಇದಿಷ್ಟು ಕಾಯಿಪಲ್ಯ ತೊಗೊಂಡು ಬಂದಿದ್ದೀನಿ. ಸೊ ಇವಾಗ ಸೋಸಿ ನೀಟಾಗಿ ವಾಶ್ ಮಾಡಿಟ್ನೆ ಅಂತಂದರೆ ಸೊ ಯೂಸ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಸ್ವಲ್ಪ ಅಕ್ಕಿ ನೆನೆಸಿ ಇಟ್ಟಿದ್ದೀನಿ, ಯಾಕಂದರೆ ಭಾಳ ದಿನ ಇತ್ತು, ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಅಕ್ಕಿ ನೆನೆ ಇಟ್ಟಿದ್ದೀನಿ. ಇದಿಷ್ಟು ಕೂಡ ರುಬ್ಕೊಂಬಿಡ್ಬೇಕು.
ಫ್ರೆಂಡ್ಸ್, ಇನ್ನು ಶುಗರ್ ಯಾರಿಗಿರುತ್ತೆ ಅವರು ಸ್ವಲ್ಪ ಬಿಸಿ ನೀರಲ್ಲಿ ತುಳಸಿ ಎಲೆನ ಹಾಕಿ ಕುಡೀರಿ, ಅದರಿಂದ ಕಂಟ್ರೋಲ್ ಆಗುತ್ತೆ. ನಾನು ಒಂದೊಂದು ಗ್ಲಾಸ್ ಕುಡಿತಾ ಇರ್ತೀನಿ. ಇದರಿಂದ ಶೀತ, ನೆಗಡಿ, ಕೆಮ್ಮು, ಜ್ವರ ಯಾವುದೇ ರೋಗ ಇರಲಿ ಬರೋದೇ ಇಲ್ಲ. ನೈಟ್ ಇಟ್ಟು ಬೆಳಗ್ಗೆ ಮಾರ್ನಿಂಗ್ ಒಂದು ಗ್ಲಾಸ್ ಕುಡೀರಿ. ಓಕೆ ಫ್ರೆಂಡ್ಸ್, ಇನ್ನು ಅದಾದಮೇಲೆ ನಂದು ಕಿಚನಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಇವತ್ತು ಹೋಮ್ವರ್ಕು ಯಜಮಾನ್ರೇ ಮಾಡಿಸ್ತಾ ಇದ್ದಾರೆ. ಸೊ ಇವತ್ತು ತುಂಬಾ ಫ್ರೀ ಆಗಿದ್ದರು, ಕೆಲಸನೂ ಕೂಡ ಅಷ್ಟೊಂದು ಇರಲಿಲ್ಲ ಅಂತೆ, ಹಾಗಾಗಿ ಬಂದು ಹೋಮ್ವರ್ಕ್ ಮಾಡಿಸ್ತಾಯಿದ್ರು. ಅವಾಗವಾಗ ತಾಯಿ ಒಬ್ಬಳೇ ಹೋಮ್ವರ್ಕ್ ಮಾಡಿಸ್ತಾಯಿದ್ರೆ ಮಕ್ಕಳಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ಅವರು ಯಾವಾಗಲೂ ನಮ್ಮ ಮುಖನೇ ನೋಡಿ ಹೋಮ್ವರ್ಕ್ ಬರೀಬೇಕು ಅಂದರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಅವಾಗವಾಗ ಸ್ವಲ್ಪ ಫೇಸ್ ಕೂಡ ಚೇಂಜ್ ಆಗ್ತಾ ಇರಬೇಕು. ಸೊ ಇವತ್ತು ನಾನು ಮತ್ತು 2 ಡೇಸ್ 3 ಡೇಸ್ ಬಿಟ್ಟು ಸೊ ನಮ್ಮ ಯಜಮಾನ್ರು ಈ ಥರ ಮಾಡಿದ್ರೆ ಅವರಿಗೂ ಒಂದು ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಮತ್ತು ನಾವು ಹೇಳೋದಕ್ಕೂ ಮತ್ತು ಯಜಮಾನ್ರು ಹೇಳೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ಏನಾದರೂ ಇತ್ತು ಅಂದ್ರೂ ಕೂಡ ಅದನ್ನು ಕಲಿತಾರೆ. ಆಮೇಲೆ ಏನಾದರೂ ತಪ್ಪಿತ್ತು ಅಂದರೂ ಕೂಡ ಅದನ್ನು ಕರೆಕ್ಷನ್ ಮಾಡ್ತಾರೆ. ಹಾಗಾಗಿ ಅವಾಗವಾಗ ಒಂದೊಂದು ಸಾರಿ ಅವ್ರ ಮೇಲೆ ಬಿಟ್ಟಿರ್ತೀನಿ. ಸೊ ಇವತ್ತು ನನ್ನ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಸರಿ ನೀ ಹೋಗಿ ಮಾಡ್ಕೊ, ನಾನು ಹೇಳ್ತೀನಿ ಅಂಥೇಳಿ ಹೇಳ್ತಾ ಇದ್ದಾರೆ. ಎಷ್ಟೇ ಕಷ್ಟ ಇದ್ರೂ ಆಮೇಲೆ ಮಕ್ಕಳಿಗೆ ತಂದೆಯರು ಒಂದು ದಿನನಾದರೂ ಟೀಚಿಂಗ್ ಮಾಡಿದ್ರೆ ಅವರಿಗೂ ಕೂಡ ಗೊತ್ತಾಗುತ್ತೆ. ಸೊ ಅಮ್ಮ ಮಾತ್ರ ಅಲ್ಲ, ಅಪ್ಪನೂ ಕೂಡ ನಮಗೆ ಟೀಚಿಂಗ್ ಮಾಡ್ತಾರೆ, ಹೇಳ್ತಾರೆ, ನಾವು ಸರಿಯಾಗಿ ಓದಬೇಕು ಅಂತ ಹೇಳಿಬಿಟ್ಟು. ಇದರಿಂದ ಮಕ್ಕಳಿಗೆ ಒಂದು ಕಂಟ್ರೋಲ್ ಅನ್ನೋದು ಬಂದೇ ಬರುತ್ತೆ. ಆಮೇಲೆ ತಪ್ಪು ಮಾಡೋದು, ಸುಳ್ಳು ಹೇಳೋದು ಈ ಥರ ಏನೂ ಮಾಡೋದಿಲ್ಲ. ಇನ್ನು ಅದಾದಮೇಲೆ ಅಪ್ಪಂದು ಒಂದು CC competition ಇತ್ತು. ಅಂದರೆ ವೇಸ್ಟ್ ಇರುವಂಥ ಮಟೀರಿಯಲಿಂದ ಒಂದು ಯೂಸ್ಫುಲ್ ಆಗುವಂಥದ್ದು ಐಟಮ್ಸ್ ಮಾಡೋದು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಿತ್ತು. ಹಾಗಾಗಿ ಬೇರೆ ಏನೂ ತೊಗೊಳ್ಳೋದಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಒಂದು 2 ಮಿನಿಟ್ಸ್ ಏನೋ ಇತ್ತು ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ. ಹಾಗಾಗಿ ಎರಡೂ ಆಗಬೇಕಲ್ಲ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಇದು ನ್ಯೂಸ್ ಪೇಪರ್ಲಿಂದ ಈ ಥರ ಬ್ಯಾಗ್ ಮಾಡ್ಕೊಂಡಿದ್ದೀನಿ. ಇದರಿಂದ ಏನೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿ ಅವನಿಗೆ ಹೇಳಿದ್ದೀನಿ. ಮತ್ತೊಂದು ಸರಿ ನಾನು ಮಾಡಿ ತೋರಿಸಿದ್ದೀನಿ, ಇನ್ನೊಂದು ಸಾರಿ ಅವನೇ ಮಾಡಿ ಹೇಳ್ತಾನಂತೆ. ಹಾಗಾಗಿ ಅವನ ಮೇಲೆ ಬಿಟ್ಟಿದ್ದೀನಿ, ಅವನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಬಟ್ ಈ ಥರ ಮಾಡಿಸೋದ್ರಿಂದ ಒಂದು ಮೈಂಡು ಫುಲ್ ಫ್ರೆಶ್ ಆಗುತ್ತೆ. ಹಾಗೆ ಮಕ್ಕಳಿಗೆ ವೇಸ್ಟ್ ಇರುವಂಥ ಸಾಮಾನಿನಿಂದ ಏನೆಲ್ಲ ಮಾಡ್ಬೋದು, ಬಿಸಾಕಬಾರ್ದು ಅಂತ ಹೇಳಿಬಿಟ್ಟು ಯೂಸ್ ಆಗುವಂಥದ್ದು ಒಂದು ಅವರಿಗೆ ಐಡಿಯಾ ಅನ್ನೋದನ್ನು ಬರುತ್ತೆ. ಹಾಗಾಗಿ ಅವ್ರ ಜೊತೆ ಕೂಡ ನಾನು ಎಷ್ಟೊತ್ತನ ಟೈಮ್ ಸ್ಪೆಂಡ್ ಮಾಡಿದೆ.
ಫ್ರೆಂಡ್ಸ್, ಇವಾಗ ಲೈಟ್ ಬಂತು, ಇಷ್ಟೊತ್ತನ ಲೈಟ್ ಹೋಗಿತ್ತು. ಹಾಗಾಗಿ ಸೊ ಈಗ ನೈಟ್ ಟೈಮ್ ಅಂದರೆ ಇವರಿಬ್ಬರನ್ನ ಹಿಡಿಯೋದು ತುಂಬಾ ಕಷ್ಟ, ನನಗಂತೂ ತುಂಬಾ ಕಷ್ಟ. ಅಪ್ಪುಗೆ ನಾಳೆ CC competition ಅಲ್ಲ, ಹಾಂ ಹಾಂ ಅಪ್ಪು, ಹ್ಞೂ ಕಾಂಪಿಟೇಷನ್ ಇದೆ, ಅದರದ್ದು ಪ್ರಾಜೆಕ್ಟ್ದು ಅದು ಏನು ಪ್ರಾಕ್ಟೀಸ್ ಮಾಡಬೇಕು. ಹಾಗಾಗಿ ಒಂದಿಷ್ಟು ಪೇಪರ್ಗಳನ್ನು ತರಿಸಿದ್ದೀನಿ. ಆಮೇಲೆ ಅವನಿಗೆ ಇನ್ನೂ ಪ್ರಾಕ್ಟೀಸ್ ಇಲ್ಲ, ಬಟ್ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೀನಿ, ಹೇಗೆ ಏನು ಅಂತ ಹೇಳ್ಬಿಟ್ಟು ಡೀಟೇಲ್ಸಾಗಿ ಹೇಳಿದ್ದೀನಿ. ಅವನು ಪ್ರಾಕ್ಟೀಸ್ ಮಾಡಿದ್ದಾನೆ. ಅವಳಿಗೇನಿಲ್ಲ, ಅವಳದು ನಾಳೆ ಎಕ್ಸಾಮ್ ಇದೆ. ಅವಳು ನೋಡಿ ಫುಲ್ ಎಕ್ಸಾಮ್ ಇದ್ರೂ ನೋ ಟೆನ್ಷನ್, ಓದೋದು ಮಾಡ್ತಾಳೆ. ಬಟ್ ಏನಂತಂದರೆ ಓದಿ ಕಂಪ್ಲೀಟ್ ಮಾಡಿ ಅದಾದಮೇಲೆ ಅವಳು ವರ್ಕ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ. ಅಂದರೆ ಪೇಂಟಿಂಗ್ ಮಾಡ್ತಾಳೆ, ಆಮೇಲೆ ಏನೇನೋ ಮಾಡ್ತಿರ್ತಾಳೆ, ಕಟ್ ಮಾಡಿ ರೂಮಲ್ಲಿ ಹೋಗ್ಬಿಟ್ಟು. ಸೊ ಏನು ಮಾಡ್ತಾಳೋ ಅವಳಿಗೆ ಗೊತ್ತು. ಸೊ ಅವನದು ನಾಳೆ ಕಾಂಪಿಟೇಷನ್ ಇದೆ, ಹಾಗಾಗಿ ಅವನಿಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕು. ಹಾಗಾಗಿ ನಾನು ಸ್ವಲ್ಪ ತರಕಾರಿ ಇತ್ತು, ಅದೆಷ್ಟು ಸ್ವಲ್ಪ ತೊಳೆದು ಇಟ್ಕೊಂಡ್ಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಕಿಚನಲ್ಲಿ ಬಂದಿದ್ದೀನಿ. ಸೊ ಇವತ್ತು ನೈಟಿಗೆ ಅಡುಗೆ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಯಾಕಂದರೆ ಆಲ್ರೆಡಿ ಮಧ್ಯಾಹ್ನದ್ದು ಸ್ವಲ್ಪ ಜಾಸ್ತಿನೇ ಇದೆ, ಹಾಗಾಗಿ ಸೊ ಈಗ ರೊಟ್ಟಿ ಮಾಡಿದ್ದೆ, ಹಾಗಾಗಿ ರೊಟ್ಟಿ ಪಲ್ಯ ಆಮೇಲೆ ಮೊಸರು ಸಾಂಬಾರು ಎಲ್ಲ ಇದೆ. ಬಟ್ ನಮಗೆ ಯಾಕೋ ಚಿತ್ರಾನ್ನ ಉಣ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಲೈಟಾಗಿ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ಚಿತ್ರಾನ್ನ. ಆಮೇಲೆ ಒಂದಿಷ್ಟು ನಾಳೆ ಸ್ವಲ್ಪ ಹೊರಗಡೆ ಹೋಗಬೇಕು ಅನ್ನೋದು ಪ್ಲ್ಯಾನ್ ಇದೆ. ಎಲ್ಲಿಗೆ ಹೋಗ್ತೀವಿ, ಏನು ತೊಗೋತೀವಿ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನಾಳೆನೇ ಶೇರ್ ಮಾಡ್ತೀನಿ. ಓಕೆ, ಇಲ್ಲಿ ಚಿತ್ರಾನ್ನಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಸ್ವಲ್ಪ ಸೊಪ್ಪು ತೊಗೊಂಬಂದಿದ್ನಲ್ಲ, ಅದನ್ನು ನೀಟಾಗಿ ತೊಳ್ಕೊಂಡು ಇಟ್ಕೊಳ್ತಾ ಇದ್ದೀನಿ ನೈಟ್ಗೆ.
ಸೊ ಇಲ್ಲಿ ನಾನು ರೈಸ್ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲೊಂದು ಸ್ವಲ್ಪ ಸೊಪ್ಪು ಇತ್ತಲ್ಲ, ಅದನ್ನು ತೊಳ್ಕೊಂಡು ಇಟ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇದಿಷ್ಟು ತೊಳ್ಕೊತಾ ಇದ್ದೀನಿ. ಅಂದರೆ ನೀಟಾಗಿ ಬಿಡಿಸ್ಕೊಂಡು ಇದಿಷ್ಟು ತೊಳ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ನಾಳೆ ಬೆಳಿಗ್ಗೆಗೆ ತಿಂಡಿಗೆ ಏನು ಅಂತ ಹೇಳ್ಬಿಟ್ಟು ಈಗಲೇ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಬೆಳಿಗ್ಗೆ ನಂಗೆ ಟೈಮೇ ಸಾಕಾಗಲ್ಲ. ಒಂದೊಂದು ಸಾರಿ ಲೇಟ್ ಮಾಡಿ ಎದ್ದಿರ್ತೀನಿ, ಲೇಟ್ ಮಾಡಿ ಮಲ್ಕೋತೀನಲ್ಲ ನೈಟು, ಹಾಗಾಗಿ ಸ್ವಲ್ಪ ಲೇಟ್ ಮಾಡಿ ಏಳ್ತೀನಿ. ಎದ್ದ ತಕ್ಷಣ ನಾನೊಂದು ಫ್ರೆಶ್ ಅಪ್ ಆದಮೇಲೆ ಫಸ್ಟಿಗೆ ಕಿಚನ್ ರೂಮಿಗೆ ಬರೋದು. ಹಾಗಾಗಿ ಸೊ ನೈಟಿಗೆಲ್ಲ ಪ್ರಿಪೇರ್ ಮಾಡಿಟ್ಕೊಂಡಂದರೆ ಬೆಳಗ್ಗೆ ಎದ್ದ ತಕ್ಷಣ ಮಾಡೋದಕ್ಕೆ ಈಸಿ ಆಗಿಬಿಡುತ್ತೆ. ಸೊ ಇಲ್ಲಿ ಒಂದು ಸ್ವಲ್ಪ ನಾನು ಸ್ನ್ಯಾಕ್ಸ್ ಖಾಲಿಯಾಗಿತ್ತು, ಆಮೇಲೆ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು. ಒಂದು ಸ್ವಲ್ಪ ಫ್ರೂಟ್ಸ್ ತರಿಸಿದ್ದೀನಿ ನೀಟಾಗಿ. ಒಂದು ಸ್ವಲ್ಪ ಫ್ರೂಟ್ಸ್ ತರಿಸಿದ್ದೀನಿ, ಖಾಲಿಯಾಗಿಬಿಟ್ಟಿತ್ತು. ಆ್ಯಪಲ್ಲು, ಆಮೇಲೆ ಆರೆಂಜು, ಆಮೇಲೆ ಡ್ರ್ಯಾಗನ್ ಫ್ರೂಟ್ಸ್. ಸೊ ಇದಿಷ್ಟು ತರಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಬನಾನ ಖಾಲಿಯಾಗಿಬಿಟ್ಟಿತ್ತು. ನಾನು ನಾಳೆ ಫ್ರೂಟ್ಸ್ ಬೇರೆ ಕಟ್ಟಬೇಕು, ಯಾಕಂದರೆ ಒಂದೇ ಐಟಮ್ಸ್ ಅಲ್ಲ, ಒಂದು ಸಾರಿ ಸ್ನ್ಯಾಕ್ಸು, ಒಂದು ಸಾರಿ ಫ್ರೂಟ್ಸು, ಮತ್ತು ಒಂದು ಸಾರಿ ಡ್ರೈ ಫ್ರೂಟ್ಸು. ಸೊ ಸಿಕ್ಕಾಪಟ್ಟೆ ಇದೆ ಅದು. ಒಂದೊಂದು ವೀಕು ಒಂದೊಂದು ಥರ. ಆಮೇಲೆ ಇವತ್ತು ಕಟ್ಟಿರೋ ಫ್ರೂಟ್ಸು ನಾಳೆ ಕಟ್ಟೋ ಹಾಗಿಲ್ಲ, ನಾಳೆ ಕಟ್ಟೋ ಫ್ರೂಟ್ಸು ನಾಡ್ದು ಕಟ್ಟೋ ಹಾಗಿಲ್ಲ, ಈ ಥರ ಫುಲ್ ಇದೆ. ಹಾಗಾಗಿ ಸೊ ಅದೆಷ್ಟು ತರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಏನಿಲ್ಲ, ಈಗ ಅಡುಗೆ ಆಯಿತು ಅಂದರೆ ಪಟ ಪಟ ಒಂದಿಷ್ಟು ಕಾಯಿಪಲ್ಯ ತೊಳ್ಕೊಂಡು ಇಟ್ಕೊಂಡು ಅವನಿಗೆ ಸ್ವಲ್ಪ ಪ್ರಾಕ್ಟೀಸ್ ಇದೆಯಲ್ಲ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟು ಊಟ ಮುಗಿಸ್ಕೊಂಡು ಮಲ್ಕೋಬೇಕು ಅಂತ. ಯಾಕಂದರೆ ಸಿಕ್ಕಾಪಟ್ಟೆ ಇವತ್ತಂತೂ ಟಯರ್ಡ್ ಆಗಿಬಿಟ್ಟಿದೆ. ಸೊ ಗಾಯ್ಸ್, ಈಗ ಹೋಗಿ ಅವನಿಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ, ಯಾಕಂದರೆ ಅವ್ನು ತುಂಬ ಹೊತ್ತಾಯಿತು, ಟೈಮ್ ಆಗ್ತಾಯಿದೆ. ಮಮ್ಮಿ ಬಾ, ನಮ್ಗೆ ನಿದ್ದೆ ಬರ್ತಾ ಇದೆ, ಅದೆಷ್ಟು ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳಿ ಕರೀತಾ ಇದ್ದಾನೆ. ಹಾಗಾಗಿ ಈಗ ಪ್ರಾಕ್ಟೀಸ್ ಮುಗಿಸ್ಕೊಂಡು ಬಂದು ಸೊ ಏನಿಲ್ಲ, ಊಟ ಮುಗಿಸ್ಕೊಂಡು ಮಲ್ಕೊಂಡ್ಬಿಡ್ತೀವಿ ಗೈಸ್. ಹಾಗಾಗಿ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.